All welcome back to my channel. So we have a friend from TU Braunschweig. She is my senior, Sam.
Hi. <laughs>
So she came to see me. Now we are going out. So we'll also take you people out. So yeah, let's go. Hospitalized ಆದಾಗಿಂದ ಎಲ್ಲೂ ಹೊರಗಡೆ ಹೋಗಿಲ್ಲ. So it's a good sign to go out and roam around. And she's looking so cute.
Yeah, stay tuned. <laughs> We both had a makeup sesh and now, yeah,
Yeah, finally, like, girls, like it's like a girls' day out, or you can call it like, we are having good time as a girls, like, makeup and then face treatment, what we say for that,
face mask.
face mask, just self-care. So yeah, we are going to do all these things.
And now we are all prepped and now we are getting ready and we are going.
Set to leave, hope it won't rain. So we are taking you people for the Essen festival, that is light festival. Before that, we are planning to go to Dortmund Artificial Lake. Stay tuned.
Bye bye.
Hauptbahnhof. So we are catching the U-Bahn. U-Bahn andre underground tram. So yeah, ಅದನ್ನು ತೊಗೊಂಡು ಹೋಗಬೇಕು ನಾವು Phoenix ಸೀಗೆ. ಸೊ ಇದು ಆರ್ಟಿಫಿಷಿಯಲ್ ಲೇಕ್ ಇದು. ಸೊ ಇದನ್ನು Phoenix See ಅಂತ ಹೇಳ್ತಾರೆ ಡಾರ್ಟ್ಮಂಡಲ್ಲಿರೋದು. ಸೊ ಯಾ, ಇಷ್ಟು ಜನ ಇದ್ದಾರೆ. ಊಬಾನು, ಟ್ರ್ಯಾಮು, ಬಸ್ಸಸ್ಸು ಎಲ್ಲ ಥರ ಫೆಸಿಲಿಟಿ ಇರುತ್ತೆ ಜರ್ಮನಿಲಿ. ಅದೊಂದೇ ಖುಷಿ. ಟ್ರಾನ್ಸ್ಪೋರ್ಟೇಷನ್ ಅಂತೂ ಮಸ್ತಾಗಿರುತ್ತೆ ಇಲ್ಲಿ. So let's get going. I guess somewhere around 10 minutes waiting time ಇದೆ. ಅದಾದಮೇಲೆ ಬರುತ್ತೆ ಊಬಾನ್, ಆಮೇಲೆ ಹೋಗೋಣ.
Not this, not this.
Yeah, so yeah, ನಾವಿವಾಗ ಲೇಕ್ ಸೈಡ್ ಹೋಗ್ತಾ ಇದ್ದೀವಿ. ಇವಾಗ ಆಟಮ್ ಆಗಿರೋದ್ರಿಂದ ನೀವು ನೋಡ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಲೀವ್ಸ್ ಅಂತ. ಸೊ ಎಲ್ಲ ಗ್ರೀನಿಂದ ಕಲರ್ಫುಲ್ ಆಗಿ ಲೀವ್ಸ್ ಟರ್ನ್ ಆಗ್ತಾ ಇದೆ. Look so beautiful, see. And ಇಲ್ಲಿ ಏನಂದರೆ ರೆಸಿಡೆನ್ಷಿಯಲ್ ಏರಿಯಾ ಎಷ್ಟು ಚೆನ್ನಾಗಿದೆ. ಬಿಲ್ಡಿಂಗ್ಸ್ ಎಲ್ಲ ಫುಲ್ಲು ಒಳ್ಳೊಳ್ಳೆ ಅಪಾರ್ಟ್ಮೆಂಟ್ಸ್ ಇರುತ್ತೆ. ಒಳ್ಳೆ ಚೆನ್ನಾಗಿದೆ ಏರಿಯಾ ಮಾತ್ರ, ಸಖತ್ತಾಗಿದೆ. For anyone to stay it is too good. ಯಾರಿಗಾದ್ರೂ ಇಲ್ಲಿ ಜಾಬ್ ಆಗಿಬಿಟ್ರೆ ಮಾತ್ರ ಮಜಾ. Too good place to stay. ತುಂಬ ಚೆನ್ನಾಗಿದೆ ಪ್ಲೇಸ್ ಮಾತ್ರ ಇಲ್ಲಿ. ಯಾರಾದರೂ ಒಳ್ಳೆ ಜಾಬ್ ಏನಾದರೂ ಇಲ್ಲಿ ಅಕ್ಕಪಕ್ಕ ಆಗಿಬಿಟ್ರೆ ಆರಾಮಾಗಿರ್ಬೋದು. ಎಷ್ಟು ಚೆನ್ನಾಗಿದೆ ಮನೆಗಳೆಲ್ಲ, ತುಂಬ ಇಷ್ಟ ಆಗುತ್ತೆ ನನಗೆ ಈ ಥರ ಅಪಾರ್ಟ್ಮೆಂಟ್ಸ್. ಸೊ ಇನ್ನೊಂದು ಸ್ವಲ್ಪ ನಡ್ಕೊಂಡು ಹೋಗ್ಬೇಕಾಗುತ್ತೆ ನಾವು Dortmund ಲೇಕ್ಗೆ. ಇಲ್ಲಿಂದ ಊಬಾನಿಂದ ಇವಾಗ ನಾವು ಇಳ್ಕೊಂಡು ಸ್ವಲ್ಪ ನಡ್ಕೊಂಡು ಹೋಗ್ತಾ ಇದ್ದೀವಿ. ಸ್ವಲ್ಪ ವಾಕ್ ಇದೆ, ಒಂದು 500 ಮೀಟರ್ಸ್ ಅಷ್ಟು ವಾಕ್ ಇದೆ. Let's keep walking. ಸ್ವಲ್ಪ ಚಳಿ ಸ್ಟಾರ್ಟ್ ಆಗಿದೆ. ರಾತ್ರಿ ಆಗ್ತಾ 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 ಟೆಂಪ್ರೇಚರ್ ತುಂಬ ಕೆಳಗೋಗುತ್ತೆ. ಲೈಕ್ ಅಪ್ರಾಕ್ಸಿಮೇಟ್ಲಿ 6 ಡಿಗ್ರಿ ಇದೆ ಇವತ್ತು ತೋರಿಸ್ತಾ ಇರೋ ಪ್ರಕಾರ. ಸೊ ನಾವು ಬರೀ ಒಂದು ಟ್ರೆಂಚ್ ಕೋಟ್ ಹಾಕೊಂಡು ಬಂದಿದ್ದೀವಿ. Hopefully it's not going to be colder.
Hello.
So ಇಲ್ಲಿ ಏನಂದರೆ Dortmund lake ಹತ್ರ ಒಂದು ಸ್ಮಾಲ್ ಐಲ್ಯಾಂಡ್ ಕೂಡ ಇದೆ. ಸೊ ನಾನು ನಿಮಗೆ ತೋರಿಸ್ತೀನಿ ಹತ್ರ ಹೋದಾಗ ಹೇಗಿರುತ್ತಂತ. ಸೊ ನಾನೇನು ಹಾಕ್ಕೊಂಡಿದ್ದೀನಿ ಅನ್ನೋದನ್ನ ಇವತ್ತು ತೋರಿಸ್ತೀನಿ. ನಾನು ಹುಲಂದು ಒಂದು ಟಾಪ್ ಹಾಕ್ಕೊಂಡಿದ್ದೀನಿ, ಟ್ರೆಂಚ್ ಕೋಟ್ ಹಾಕ್ಕೊಂಡಿದ್ದೀನಿ, ಆ್ಯಂಡ್ ಫೈನಲಿ ನಾನು ಮೈಕಲ್ ಕೋರ್ಸ್ ಬ್ಯಾಗ್ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಫುಲ್ಲನ್ನ ಸ್ಯಾಮ್ ತೋರಿಸ್ದೆ ಹೇಗಿರುತ್ತಂತ. ನಾನು ಈ ಥರ ರೆಡಿ ಆಗಿದ್ದೀನಿ. Finally it is under utilization. After 1 year I took this out to show off. <laughs> So ಬನ್ನಿ ಹೋಗೋಣ ಈಗ. It's nice. ಇದನ್ನು ಆರ್ಟಿಫಿಷಿಯಲ್ ಲೇಕ್ ಅಂತಾರೆ, ಅಂದರೆ Man made lake ಇದು. ಸೊ ಯಾ, Man made ಲೇಕ್ನ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಸ್ವಲ್ಪ ಬರ್ಡ್ಸ್ ಎಲ್ಲ ಇದೆ, ಎಲ್ಲನೂ ತೋರಿಸ್ತೀನಿ ಬನ್ನಿ ವ್ಯೂ ಹೇಗಿದೆ ಅಂತ. See there we can see that small, no, they have made a bridge to go to that island. ಒಂದು ಬ್ರಿಡ್ಜ್ ಮಾಡಿದ್ದಾರೆ ಅಲ್ಲಿ ಐಲ್ಯಾಂಡ್ಗೆ ಹೋಗೋದಕ್ಕೆ.
ಜರ್ಮನಿಯಲ್ಲಿ ಬರ್ಡ್ಸ್ ಅಂತೂ ತುಂಬ ಫ್ರೆಂಡ್ಲಿ ಆಗಿರುತ್ತೆ. ಎಸ್ಪೆಷಲಿ ಪಿಜನ್ಸ್ ಅಂತೂ ಕೇಳಲೇಬೇಡಿ, ತುಂಬ ಹೆಲ್ತಿಯಾಗೂ ಇರುತ್ತೆ ಮತ್ತು ತುಂಬ ಫ್ರೆಂಡ್ಲಿಯಾಗೂ ಇರುತ್ತೆ. ಸೊ ಈ ಬರ್ಡ್ಸ್ನೆಲ್ಲ ನೋಡಿಕೊಂಡು ನಾವು ಇದು ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸ್ಗೆ ಹೋಗ್ತಾ ಇದ್ದಿದ್ದು ನೋಡೋಕ್ಕೆ ಖುಷಿ ಆಗ್ತಿತ್ತು. ಸೊ ಈವ್ನಿಂಗ್ ಟೈಮಲ್ಲಿ ಒಳ್ಳೆ ಪ್ಲೆಸೆಂಟ್ ಬ್ರೀಸ್ನ ತಗೊಂಡು ಈ ಬರ್ಡ್ಸ್ ಜೊತೆಗೆ ನಮ್ಮ ಸಮಯ ಚೆನ್ನಾಗಿ ನಾವು ಸ್ಪೆಂಡ್ ಮಾಡಿದ್ವಿ. ಸೊ ಚೆನ್ನಾಗಿತ್ತು. ಈ ಲೇಕ್ ಜೊತೆಗೆ ನೀಟಾಗಿ ಕ್ಲೀನಾಗಿ ಇಟ್ಕೊಂಡಿದ್ದಾರೆ. ಸೊ ಶಾರ್ಟ್ ಮೂಮೆಂಟಾಗಿ ಅಲ್ಲಿ ಇಲ್ಲಿ ಹೊರಗಡೆ ಹೋಗಬೇಕು ಅಂತ ಅನಿಸಿದರೆ ನೀವು ಇಲ್ಲಿಗೆ ಬರ್ಬೋದು. ಸೊ ನಾನು ಏನು ಹೇಳಕ್ಕೆ ಬಂದಿದ್ದೆ ಅಂದರೆ, ಇದರಲ್ಲಿ ನಿಮಗೆ ಆ ಸೈಡು ವಿಲ್ಲಾಸ್ ಇದೆ, ಅದರ್ ಎಂಡ್ ಆಫ್ the ಲೇಕಲ್ಲಿ private villa ಅಂತಲೇ ಹೇಳ್ಬೋದು. ಬಟ್ ನಾನು ನಿಮಗೆ ಆ ವಿಲ್ಲಾ ತೋರ್ಸೋದಕ್ಕಾಗಲಿಲ್ಲ, because ನಾವು ತುಂಬ ಎಂಡ್ ತನಕ ಕಂಪ್ಲೀಟ್ ಮಾಡೋದಕ್ಕಾಗಿಲ್ಲ SN ಫೆಸ್ಟಿವಲ್ಗೆ ಹೋಗೋದು ಕಾರಣ. ಬಟ್ ನಾನು ನಿಮಗೆ SN festival ವ್ಲಾಗ್ನ ಅಪ್ಲೋಡ್ ಮಾಡಿದ್ದೀನಿ, ಸೊ ನೀವು ನೋಡ್ಬೋದು ನನ್ನ ನೆಕ್ಸ್ಟ್ ವ್ಲಾಗಲ್ಲಿ. ಸೊ ಇನ್ನೊಂದು ಏನು ನಾನು ಹೇಳಕ್ಕೆ ಬಂದೆ ಅಂದರೆ, ಈ ಸ್ವ್ಯಾನ್ಸ್ ತುಂಬ ಬ್ಯೂಟಿಫುಲ್ ಆಗಿತ್ತು, ಬಟ್ ಅಷ್ಟೇ ದುರಾಸೆ ಗೊತ್ತಾ. The other end of the couples ಬಂದುಬಿಟ್ಟು ಅದಕ್ಕೆ ಫೀಡ್ ಮಾಡ್ತಾನೇ ಇದ್ದಾರೆ ಮಾಡ್ತಾನೇ ಇದ್ದಾರೆ. ಬಟ್ ಇದಕ್ಕೆ ಎಷ್ಟು ದುರಾಸೆ ಅಂದರೆ, ಫೀಡ್ ಮಾಡಿದಷ್ಟು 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 ಅದಕ್ಕೆ ಇನ್ನೂ ಬೇಕು ಇನ್ನೂ ಬೇಕು ಇನ್ನೂ ಬೇಕು ಅನ್ನುತ್ತೆ. ಸೊ ಅದೇನಾದರೂ ಕೊಟ್ಟಿಲ್ಲ ಅಂದರೆ ಅದು ಕಚ್ಚೋದಕ್ಕೆ ಬರುತ್ತೆ, ಅಷ್ಟು ದೊಡ್ಡದಾಗಿ ಬಾಯಿ ಓಪನ್ ಮಾಡ್ತಿತ್ತು. ಸೊ ಮಕ್ಕಳೆಲ್ಲ ಆಟ ಆಡೋದಕ್ಕಂತ ಬಂದಾಗ, ಫೋಟೋಸ್ ತೊಗೊಳಕ್ಕಂತ ಬಂದಾಗ ಅದು ಮಿಸ್ ಆಗಿ ಏನಾದರೂ ಫಿಂಗರ್ನೇ ಕಚ್ಬಿಟ್ರೆ. ಸೊ ನಾವು ನೋಟಿಸ್ ಮಾಡಿದ್ವಿ, ಅದು ನಮಗೆ ಬಾಯಿನ ತುಂಬ ಜೋರಾಗೆ ಓಪನ್ ಮಾಡ್ತಿತ್ತು. ಸ್ವಲ್ಪ ಭಯಾನಕ ಅಂತಲೇ ಅನ್ನಿಸ್ತು ನನಗೆ. ಯೂಶ್ವಲಿ ಫ್ರೆಂಡ್ಲಿ ಇರುತ್ತೆ, ಬಟ್ ನಂಗೆ ಸ್ವಲ್ಪ ಸ್ಕೇರಿ ಅಂತ ಅನ್ನಿಸ್ತು, because ಮಕ್ಕಳು ಗೊತ್ತಾಗ್ದಲೇ ಏನಾದರೂ ತಿನ್ಸೋದಕ್ಕೆ ಹೋಗಿ ಅದು ಕಚ್ಬಿಡುತ್ತೆ ಅಂತ. ಬಟ್ ಆರ್ಟಿಫಿಷಿಯಲ್ ಲೇಕ್ ಆಗಿರೋದ್ರಿಂದ, ಆಳ ಇರೋದ್ರಿಂದ, ಸೊ ಹಾಗಾಗಿ nothing to worry. So yeah, but other than that it was really a pleasant evening ಅಂತಲೇ ಹೇಳ್ಬೋದು. ನಾವು ಸ್ವಲ್ಪ ಚೆನ್ನಾಗಿ ಸ್ವ್ಯಾನ್ಸ್ ಜೊತೆ ಆಟ ಆಡಿಸ್ಕೊಂಡು ಚೆನ್ನಾಗಿ ಅದ್ರ ಜೊತೆ ನಾನು ಫೂಲ್ ಮಾಡಿದೆ. ಅಂದರೆ ನಾನು ಅದ್ರಿಗೆ ಊಟನೇ ಕೊಟ್ಟಿಲ್ಲ, ಬಟ್ ಅದ್ರ ಜೊತೆ ಚೆನ್ನಾಗಿ ಅದನ್ನೇನಂತಾರೆ I ಲೋಫ್ಡ್ ಅರೌಂಡ್ ಅಂತಲೇ ಹೇಳ್ಬೋದು. ಚೆನ್ನಾಗಿ ಫೂಲ್ ಮಾಡಿದೆ ಇದನ್ನು, because ಅದು ಎಲ್ಲರ ಜೊತೆ ಎಷ್ಟು ಊಟ ಕೊಟ್ಟರು ಅದಕ್ಕೆ ಇನ್ನೂ ಬೇಕು ಇನ್ನೂ ಬೇಕು ಅಂತ ಅಂತಿತ್ತು. ಸೊ ಹಾಗಾಗಿ ನಾನು ಆ ಥರ ಮಾಡಿದೆ ಅಷ್ಟೇ. ಸೊ ಯಾ, ತುಂಬ ಚೆನ್ನಾಗಿತ್ತು. ಇದನ್ನು ನೋಡ್ಕೊಂಡು ಸ್ವಲ್ಪ ನಾವು ಸಮಯ ಕಳೆದ್ವಿ ಇಲ್ಲಿ. ಅದಾದಮೇಲೆ ನಮ್ಮದು ಮತ್ತು ನಮ್ಮ ಫ್ರೆಂಡ್ಸ್ದೆಲ್ಲ ಸ್ವಲ್ಪ ಫೋಟೋ ಸೆಷನ್ ಮಾಡಿಕೊಂಡು ನಾವು ಇಲ್ಲಿಂದ ನಾವು ಮುಂದಕ್ಕೆ ಹೋದ್ವಿ. ಸೊ ತುಂಬ ಡ್ರಿಸ್ಲಿಂಗ್ ಮತ್ತು ರೈನಿ ಆಗಿರೋದ್ರಿಂದ ಕಂಪ್ಲೀಟ್ ಲೇಕ್ನ ಕವರ್ ಮಾಡೋಕ್ಕಾಗಿಲ್ಲ. ಬಟ್ ನೀವೇನಾದರೂ ಹತ್ರದಲ್ಲಿದ್ದೀರಾ ಅಂದರೆ ಬನ್ನಿ, ಒಂದು ಒಳ್ಳೆ ಕ್ವಿಕ್ ರನ್ ಕೂಡ ಆಗುತ್ತೆ, ಕ್ವಿಕ್ ವಾಕ್ ಕೂಡ ಆಗುತ್ತೆ, ಪ್ಲೆಸೆಂಟ್ ಈವ್ನಿಂಗ್ ಅಂತಲೇ ಹೇಳ್ಬೋದು. Yeah, it's really going to be very pleasant ಅಂತಲೇ ಹೇಳ್ಬೋದು. So that's all about this. ನಾವು ತುಂಬ ಲೇಟಾಗಿ ಬಂದಿದ್ದ ಕಾರಣದಿಂದ ನಾವು ಕಂಪ್ಲೀಟ್ Dortmund ಲೇಕ್ನ ಎಕ್ಸ್ಪ್ಲೋರ್ ಮಾಡೋದಕ್ಕಾಗಿಲ್ಲ. The other ಸೈಡಲ್ಲಿ ಏನು ವಿಲ್ಲಾಸ್ ಎಲ್ಲ ನೋಡ್ತೀರಾ ಅದನ್ನೆಲ್ಲ ನಾನು ನಿಮಗೆ ತೋರ್ಸೋದಕ್ಕಾಗಿಲ್ಲ. ಬಟ್ ನೀವೇನಾದರೂ ಡೂಯಿಸ್ಬರ್ಗ್ ಮತ್ತು ಡುಸೆಲ್ಡಾರ್ಫ್ ನಿಯರ್ ಬೈ ಇದ್ದೀರಾ ಅಂದರೆ ದಯವಿಟ್ಟು ಇಲ್ಲಿಗೆ ನೀವು ಹೋಗಿ, ತುಂಬ ಚೆನ್ನಾಗಿದೆ. It's a pleasant evening with family members you can spend ಅಂತ ಹೇಳ್ಬೋದು. So yeah, we also had a very good time with our friends. So ಇದಾಗಿತ್ತು ಒಂದು ಶಾರ್ಟ್ Dortmund ಲೇಕ್ದು ವ್ಲಾಗು. ನಾನು ಎಸೆನ್ ಫೆಸ್ಟಿವಲ್ ಹೋಗಿದ್ದನ್ನ ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ತೋರಿಸ್ತೀನಿ, because ಈ ವ್ಲಾಗ್ ತುಂಬ ದೊಡ್ಡದಾಗುತ್ತೆ ಅನ್ನೋ ಒಂದು ಕಾರಣದಿಂದ. ಸೊ ಇದಾಗಿತ್ತು all about Dortmund lake. So ಈ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನೀವೆಲ್ಲ ಏನಾದರೂ ನೋಡ್ತಾ ಇದ್ದೀರಾ ಮತ್ತು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಸೊ ನಿಮಗೆ ನೆಕ್ಸ್ಟ್ ವ್ಲಾಗ್ ಏನಾಗ್ತೀನಿ ಅದು ನಿಮಗೆ ನೋಟಿಫೈ ಆಗುತ್ತೆ. So yeah, tata, bye bye, take care.